ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಆಷಾಢ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯನ್ನ ಕಾಮಿಕಾ ಏಕಾದಶಿ ಅಂತ ಕರೆಯಲಾಗುತ್ತೆ. ಒಂದು ತಿಂಗಳಲ್ಲಿ ಎರಡು ಏಕಾದಶಿ ಬರುತ್ತೆ, ಒಂದು ಕೃಷ್ಣ ಪಕ್ಷದಲ್ಲಿ, ಒಂದು ಶುಕ್ಲ ಪಕ್ಷದಲ್ಲಿ. ಹಾಗಾಗಿ ಎರಡರಲ್ಲಿ ಯಾವುದಾದ್ರೂ ಒಂದನ್ನ ಆಚರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆ ಫಲಗಳೇ ಸಿಗುತ್ತೆ. ಏಕಾದಶಿ ವ್ರತವನ್ನ ಮಾಡೋದ್ರಿಂದ ಈ ಜನ್ಮದಲ್ಲಿ ಅಷ್ಟೇ ಅಲ್ಲದೆ ಹಿಂದಿನ ಜನ್ಮಗಳಲ್ಲೂ ಕೂಡ ತಿಳಿದು ತಿಳಿಯದೆ ಮಾಡಿರುವಂಥ ಎಲ್ಲ ಪಾಪ ಕರ್ಮಗಳು ಕೂಡ ನಿವಾರಣೆಯಾಗಿ ಮುಕ್ತಿ ಅನ್ನೋದು ಸಿಗುತ್ತೆ. ಆ ಕಾರಣದಿಂದ ತಿಂಗಳಿಗೆ ಬರುವಂಥ ಎರಡು ಏಕಾದಶಿಯಲ್ಲಿ ಒಂದನ್ನಾದ್ರೂ ಕೂಡ ನಾವು ಆಚರಣೆ ಮಾಡಲೇಬೇಕು. ಹಾಗಾಗಿ ಈ ಒಂದು ಕೃಷ್ಣ ಪಕ್ಷದಲ್ಲಿ ಆಷಾಢ ಮಾಸದಲ್ಲಿ ಬರುವಂಥ ಈ ಒಂದು ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋ ಸರಳವಾದ ವಿಧಾನ, ಅದ್ರ ಜೊತೆಗೆ ಈ ಒಂದು ಕಾಮಿಕಾ ಏಕಾದಶಿಯ ಮಹತ್ವ ಮತ್ತೆ ಈ ದಿನ ಹಲವು ಯೋಗಗಳಿಂದ ಕೂಡಿರೋದ್ರಿಂದ ಸರಳವಾಗಿ ಆದ್ರೂ ಕೂಡ ಮನೆಯಲ್ಲೇ ಉಪವಾಸ ಮಾಡಿ ಈ ದಿನ ನಾವು ವಿಷ್ಣು ಮತ್ತೆ ಲಕ್ಷ್ಮಿ ಜೊತೆಗೆ ಶಿವನನ್ನ ಆರಾಧನೆಯನ್ನ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಾನಾ ಸಮಸ್ಯೆಗಳು ಪರಿಹಾರ ಆಗ್ಬಿಡುತ್ತೆ. ಏಕಾದಶಿ ತಿಥಿ ಜುಲೈ ಮೂವತ್ತನೇ ತಾರೀಕು ಅಂದ್ರೆ ಈ ದಿನ ಸಂಜೆ ನಾಲ್ಕು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮರುದಿನ ಅಂದ್ರೆ ಜುಲೈ ಮೂವತ್ತೊಂದನೇ ತಾರೀಕು ಬುಧವಾರ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಮುಕ್ತಾಯ ಆಗ್ಬಿಡತ್ತೆ. ಹಾಗಾಗಿ ನಾಳೆ ಮೂವತ್ತೊಂದನೇ ತಾರೀಕು ಬುಧವಾರ ಸೂರ್ಯ ಉದಯ ಕಾಲಕ್ಕೆ ಏಕಾದಶಿ ತಿಥಿ ಇರೋದ್ರಿಂದ ನಾಳೆನೇ ನಾವು ಕಾಮಿಕಾ ಏಕಾದಶಿಯನ್ನ ಆಚರಣೆ ಮಾಡಬೇಕು. ಉಪವಾಸ ಇದ್ದು ಈ ಒಂದು ವ್ರತನ ಮಾಡೋದು ತುಂಬಾನೇ ಒಳ್ಳೆಯದು. ನಿಮ್ಮ ದೇಹ ಸ್ಥಿತಿಯನ್ನ ನೋಡಿಕೊಂಡು, ನಿಮ್ಮ ಆರೋಗ್ಯವನ್ನ ಗಮನಿಸ್ಕೊಂಡು ನಿಮ್ಮ ಶಕ್ತಿಯಾನುಸಾರ ಉಪವಾಸವನ್ನ ಮಾಡಬಹುದು. ಆ ದಿನ ಹಣ್ಣು, ಹಾಲು ಈ ರೀತಿ ಕೂಡ ತಿನ್ಕೊಂಡು ನೀವು ಉಪವಾಸ ಮಾಡಬಹುದು. ಅನ್ನ ಮಾತ್ರ ತಿನ್ನಬಾರ್ದು, ಮತ್ತೆ ಧಾನ್ಯಗಳನ್ನು ಕೂಡ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಸಾಧ್ಯವಾದಷ್ಟು ನಿಮ್ಮ ಶಕ್ತಿಯಾನುಸಾರ ಉಪವಾಸವನ್ನ ಆಚರಣೆ ಮಾಡಿ. ಗರ್ಭಿಣಿ ಸ್ತ್ರೀಯರು, ಮೆಡಿಸಿನ್ಗಳನ್ನು ತಗೊಳ್ಳೋ ಅಂಥವ್ರು ಉಪವಾಸ ಮಾಡೋದು ಬೇಡ. ಆ ದಿನ ಅನ್ನ ಮಾತ್ರ ತಿನ್ನದೆ ಹಾಲು, ಹಣ್ಣು, ಸಾಬುದಾನದಿಂದ ಮಾಡುವಂಥ ಕಿಚಡಿ ಆಗಿರಬಹುದು, ಉಪ್ಪಿಟ್ಟಾಗಿರಬಹುದು, ರೊಟ್ಟಿ, ಚಪಾತಿ ಈ ರೀತಿ ನೀವು ಕೂಡ ಒಂದು ಹೊತ್ತು ತಿಂದು ಉಪವಾಸವನ್ನ ಆಚರಣೆ ಮಾಡಬಹುದು. ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಸೂ ಸೂರ್ಯೋದಯ ಸಮಯದಿಂದನೇ ಉಪವಾಸ ವ್ರತವನ್ನ ಶುರು ಮಾಡಬೇಕು. ಮಾರನೇ ದಿನ ಅಂದ್ರೆ ಆಗಸ್ಟ್ ಒಂದನೇ ತಾರೀಕು ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ಉಪವಾಸ ಇರಬೇಕು. ಆನಂತರ ಸ್ನಾನ ಮಾಡಿ ಮತ್ತೆ ದೇವ್ರಿಗೆ ಪೂಜೆ ಮಾಡಿ ದೇವ್ರಿಗೂ ಕೂಡ ಹಾಲು ಅಥವಾ ಸಜ್ಜಿಗೆ, ಅವಲಕ್ಕಿ, ಸಿಹಿ ಅವಲಕ್ಕಿ ಏನಾದರೂ ಮಾಡಿ ನೈವೇದ್ಯಕ್ಕಿಟ್ಟು ಆ ನಂತರ ಆ ಪ್ರಸಾದನ ತಿಂದು ನೀವು ಉಪವಾಸವನ್ನ ಬಿಡಬಹುದು. ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ನೀವು ಈ ರೀತಿ ಪೂಜೆ ಮಾಡಿಕೊಂಡು ನಿಮ್ಮ ಉಪವಾಸ ವ್ರತವನ್ನ ಬಿಡಬಹುದು. ಆ ದಿನ ಮಧ್ಯಾಹ್ನ ಎರಡು ಗಂಟೆ ಹದಿನೈದು ನಿಮಿಷದವರೆಗೂ ಧ್ರುವ ಯೋಗ ಇರುತ್ತೆ. ಜೊತೆಗೆ ಆ ದಿನ ಪೂರ್ತಿ ಸರ್ವಾರ್ಥ ಸಿದ್ಧಿ ಯೋಗ ಕೂಡ ಇರುತ್ತೆ. ಹಾಗಾಗಿ ಆ ದಿನ ಎಂಥದ್ದೇ ನಮ್ಮ ಕೆಲಸ ಕಾರ್ಯಗಳು ತುಂಬಾನೇ ಅಡೆತಡೆ ಬರ್ತಾ ಇದೆ, ಅರ್ಧಕ್ಕೆ ನಿಂತಿದೆ ಅಂದ್ರೆ ಆ ಕೆಲಸನ ಪ್ರಾರಂಭ ಮಾಡೋದ್ರಿಂದ ಯಾವುದೇ ರೀತಿ ವಿಘ್ನಗಳು ಕೂಡ ಬರದೇ ಇರೋ ಹಾಗೆ ಆ ಕೆಲಸ ಸಂಪೂರ್ಣವಾಗಿ ಮುಂದುವರಿಯುತ್ತೆ, ಆ ಕೆಲಸ ಸಂಪೂರ್ಣ ಆಗತ್ತೆ ಅನ್ನುವಂಥ ನಂಬಿಕೆ ಇದೆ. ಹಾಗಾಗಿ ತಪ್ಪದೇ ಈ ದಿನ ಸರಳವಾಗಿ ಆದ್ರೂ ಕೂಡ ಮನೆಯಲ್ಲಿ ಏಕಾದಶಿಯನ್ನ ಆಚರಣೆ ಮಾಡಿ. ಆ ದಿನ ಬೆಳಗ್ಗೆ ಬೇಗನೆ ಎದ್ದೇಳಬೇಕು, ಸ್ನಾನ ಮಾಡಿ ಮನೆಯಲ್ಲೇ ಕ್ಲೀನ್ ಮಾಡಿ, ದೇವ್ರ ಮನೆಯಲ್ಲೇ ಕ್ಲೀನ್ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಒಂದು ಮಣೆ ಮೇಲೆ ಹಳದಿ ಬಟ್ಟೆಯನ್ನ ಹಾಕ್ಬೇಕು. ಅದ್ರ ಮೇಲೆ ಆ, ವಿಷ್ಣುವಿನ ಫೋಟೋ ಆಗಿರ್ಲಿ ಅಥವಾ ಕೃಷ್ಣನ ವಿಗ್ರಹ ಫೋಟೋ ಯಾವುದಿದ್ರೂ ಕೂಡ ಅದ್ರ ಮೇಲೆ ಪ್ರತಿಷ್ಠಾಪನೆ ಮಾಡಿ ಗೆಜ್ಜೆ ವಸ್ತ್ರ ಗೆಜ್ಜೆ ವಸ್ತ್ರ ಮತ್ತೆ ತುಳಸಿಯನ್ನ ಅರ್ಪಿಸಿ ಹೂಗಳನ್ನ ಇಟ್ಟು ಅಲಂಕಾರ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ಗಣಪತಿಯನ್ನ ಪೂಜೆ ಮಾಡ್ತಾ ಪ್ರಾರ್ಥನೆ ಮಾಡ್ಕೊಂಡು ಪೂಜೆಯನ್ನ ಶುರು ಮಾಡ್ಕೋಬೇಕು. ವಿಷ್ಣುವಿನ ಸ್ತೋತ್ರಗಳು, ಅಷ್ಟೋತ್ತರಗಳು ಮತ್ತೆ ವಿಷ್ಣು ಸಹಸ್ರನಾಮವನ್ನ ಪಠನೆ ಮಾಡ್ಕೋಬೇಕು. ಆ ನಂತರ ಮಹಾಲಕ್ಷ್ಮಿಯ ಸ್ತೋತ್ರಗಳು, ಕನಕಧಾರ ಸ್ತೋತ್ರನ ಪಠನೆ ಮಾಡ್ಬೇಕು. ಅದ್ರ ಜೊತೆಗೆ ಶಿವನ ಸ್ತೋತ್ರಗಳು, ಮಂತ್ರಗಳೇನಾದ್ರೂ ನಿಮಗೆ ಗೊತ್ತಿದ್ರೆ ಅಥವಾ ಶಿವ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಇದನ್ನಾದ್ರೂ ಹನ್ನೊಂದು ಸಲ ಅಥವಾ ನೂರ ಎಂಟು ಸಲ ಇದನ್ನ ಹೇಳ್ಕೋಬೇಕು. ತಪ್ಪದೇ ಈ ದಿನ ವಿಷ್ಣು, ಲಕ್ಷ್ಮಿ ಮತ್ತು ಶಿವನನ್ನ ಆರಾಧನೆ ಮಾಡ್ಬೇಕು. ತುಂಬಾನೇ ಒಳ್ಳೇದು. ಯಾವುದೇ ಕಾರಣಕ್ಕೂ ಈ ದಿನ ತುಳಸಿಗೆ ನೀರನ್ನ ಹಾಕ್ಬಾರ್ದು. ಜೊತೆಗೆ ತುಳಸಿ ಎಲೆಗಳನ್ನು ಕೂಡ ಕೀಳ್ಬಾರ್ದು. ನೀವು ಪೂಜೆಗೆ ಅಂತ ಸಪ್ರೇಟ್ ಆಗಿ ಬೇರೆ ತುಳಸಿಯನ್ನ ತಂದಿಟ್ಕೋಬೇಕು. ಪೂಜೆ ಪ್ರಾರಂಭ ಮಾಡುವಾಗ ನೀವು ಕೈಯಲ್ಲಿ ತುಳಸಿ ಮತ್ತೆ ಅಕ್ಷತೆಯನ್ನ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಯಾವುದೇ ಕೆಲಸ ತುಂಬಾ ನಿಧಾನ ಆಗ್ತಾ ಇದ್ರೆ ಅಥವಾ ಶುರುವಾಗಿ ಅರ್ಧಕ್ಕೆ ನಿಂತಿದ್ರೆ ಅದು ನಿರ್ವಿಘ್ನವಾಗಿ ಪೂರ್ತಿ ಆಗ್ಲಿ, ಯಾವುದೇ ಅಡೆತಡೆಗಳು ಬರಬಾರ್ದು ಈ ಕೆಲಸದಲ್ಲಿ ಅಂತ ನೀವು ಪ್ರಾರ್ಥನೆ ಮಾಡ್ಕೊಂಡು ತುಳಸಿ ಮತ್ತು ಅಕ್ಷತೆಯನ್ನ ವಿಷ್ಣುವಿನ ಪಾದದ ಹತ್ರ ಹಾಕಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಆ ಕೆಲಸ ಮುಂದುವರಿಯುತ್ತೆ ಮತ್ತೆ ಪುನಃ ಪ್ರಾರಂಭ ಆಗತ್ತೆ. ಅಷ್ಟೇ ಅಲ್ಲದೆ ಈ ದಿನ ಉಪವಾಸ ಇದ್ದು ಪೂಜೆ ಮಾಡೋದ್ರಿಂದ ಪಿತೃದೋಷಗಳೇನಾದ್ರೂ ಕೂಡ ಇದ್ರೆ ಅದು ನಿವಾರಣೆ ಆಗ್ಬಿಡುತ್ತೆ. ದೇವರಿಗೆ ಹಾಲು, ಹಣ್ಣು ನೈವೇದ್ಯ ಇಡಬೇಕು. ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನ ತಪ್ಪದೇ ಅರ್ಪಿಸ್ಬೇಕು. ಅರ್ಘ್ಯವನ್ನ ಅರ್ಪಿಸುವಾಗ ತಾಮ್ರದ ಚೆಂಬಲ್ಲಿ ಒಂದ್ ಸ್ವಲ್ಪ ಕಪ್ಪು ಎಳ್ಳನ್ನ ಹಾಕೊಂಡು ಅರ್ಘ್ಯವನ್ನ ಅರ್ಪಿಸ್ಬೇಕು. ಇದರಿಂದ ಪಿತೃದೋಷ ಏನಾದ್ರೂ ಇದ್ರೆ ಅದು ಕೂಡ ನಿವಾರಣೆ ಆಗ್ಬಿಡತ್ತೆ. ಉಪವಾಸವಿದ್ದು ಶ್ರದ್ಧಾ ಭಕ್ತಿಯಿಂದ ನಿಷ್ಠೆಯಿಂದ ಈ ವ್ರತವನ್ನ ಮಾಡೋದ್ರಿಂದ ಆ ವ್ಯಕ್ತಿಗೆ ಅಕಾಲಿಕ ಮರಣದ ಭಯ ದೂರ ಆಗತ್ತೆ. ಮಾಡಿದ ಎಲ್ಲ ಪಾಪಗಳಿಂದ ಮುಕ್ತಿ ಸಿಗುತ್ತೆ. ಅರ್ಧಕ್ಕೆ ನಿಂತೋಗಿರುವಂತ ಕೆಲಸಗಳು ಮತ್ತೆ ಪ್ರಾರಂಭ ಆಗಿ ಯಾವುದೇ ರೀತಿ ವಿಘ್ನಗಳು ಇಲ್ಲದ ಹಾಗೆ ಪೂರ್ತಿ ಆಗತ್ತೆ. ಜೊತೆಗೆ ಏನೇ ಜೀವನದಲ್ಲಿ ಮೇಲಿಂದ ಮೇಲೆ ಸಂಕಷ್ಟಗಳು ಬರ್ತಿದ್ರು ಕೂಡ ಅದೆಲ್ಲ ಕೂಡ ದೂರ ಆಗಿ ಸುಖ ಶಾಂತಿ ಮನೆಯಲ್ಲಿ ನೆಲೆಸುತ್ತೆ. ಈ ಏಕಾದಶಿಯಂದು ಯಾವುದೇ ಅಡೆತಡೆ ಇಲ್ಲದೆ ನಾವು ಉಪವಾಸ ವ್ರತವನ್ನ ಆಚರಣೆ ಮಾಡೋದ್ರಿಂದ, ಬ್ರಹ್ಮಚರ್ಯವನ್ನ ಪಾಲಿಸೋದ್ರಿಂದ ತಾಯಿ ಮಹಾಲಕ್ಷ್ಮಿ ಕೂಡ ಸಂತೋಷಪಟ್ಟು ನಮ್ಮೆಲ್ಲ ಆಸೆಗಳನ್ನ ಈಡೇರಿಸ್ತಾರೆ. ಈ ದಿನ ತಪ್ಪದೆ ಶ್ರೀ ವಿಷ್ಣುವಿನ ಸ್ತೋತ್ರಗಳು, ಮಹಾಲಕ್ಷ್ಮಿಯ ಸ್ತೋತ್ರಗಳು ಮತ್ತೆ ಶಿವನ ಸ್ತೋತ್ರವನ್ನ ಪಠನೆ ಮಾಡ್ಲೇಬೇಕು. ಇದರಿಂದ ನಮ್ಮ ಜೀವನದಲ್ಲಿ ಬರೋ ಅಂತ ಆಕಸ್ಮಿಕ ಅಡೆತಡೆಗಳು, ತೊಂದರೆಗಳು ಏನೇ ಇದ್ರೂ ಕೂಡ ಅವೆಲ್ಲ ಕೂಡ ನಿವಾರಣೆ ಆಗ್ಬಿಡತ್ತೆ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ವಿಷ್ಣುವನ್ನ ಪೂಜೆ ಮಾಡೋ ಮೂಲಕ ಆ ವ್ಯಕ್ತಿ ಎಲ್ಲ ರೀತಿಯ ತೊಂದರೆಗಳಿಂದನೂ ಕೂಡ ಪಾರಾಗ್ತಾನೆ. ಅಷ್ಟೇ ಅಲ್ಲದೆ ಆತನ ಎಲ್ಲ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನಡೆಯುತ್ತೆ. ಈ ದಿನ ತುಳಸಿಯನ್ನ ಪೂಜೆ ಮಾಡಬೇಕು, ಆದ್ರೆ ತುಳಸಿಯನ್ನ ಕೀಳ್ಬಾರ್ದು. ಈ ಏಕಾದಶಿಯನ್ನ ಆಚರಣೆ ಮಾಡೋದ್ರಿಂದ ಅಶ್ವಮೇಧ ಯಾಗ ಮಾಡಿದಂಥ ಫಲ ಸಿಗುತ್ತೆ. ಅದರ ಜೊತೆಗೆ ಗಂಗಾ ನದಿಯಂತ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿದಂಥ ಫಲ ಕೂಡ ಸಿಗುತ್ತೆ. ಅಷ್ಟೇ ಅಲ್ಲದೆ ಪಿತೃದೋಷಗಳಿಂದ ಮುಕ್ತಿ ಸಿಗುತ್ತೆ. ಜೊತೆಗೆ ಕಾಶಿಯಲ್ಲಿ ಶಿವನ ದರ್ಶನ ಮಾಡಿದಂಥ ಪುಣ್ಯ ಫಲಗಳು ಕೂಡ ಸಿಗುತ್ತೆ. ಇದೆಲ್ಲವೂ ಕೂಡ ಪುರಾಣ ಕಥೆಗಳಲ್ಲಿ ನಾವು ಕೇಳಬಹುದು. ಸಾಕ್ಷಾತ್ ಬ್ರಹ್ಮದೇವನೇ ನಾರದ ಮುನಿಗಳಿಗೆ ಹೇಳಿದ್ದು. ಅದನ್ನ ಮಹಾಭಾರತದ ಸಮಯದಲ್ಲಿ ಶ್ರೀಕೃಷ್ಣ ಧರ್ಮರಾಯನಿಗೆ ಹೇಳ್ತಾರೆ. ಅದರಲ್ಲಿ ಒಂದು ಕಥೆಯನ್ನ ಚುಟುಕಾಗಿ ನಾನು ನಿಮಗೆ ತಿಳಿಸ್ತೀನಿ. ಹೀಗೆ ಒಂದು ಗ್ರಾಮದಲ್ಲಿ ಆ ಮುಖ್ಯಸ್ಥನೊಬ್ಬ ತುಂಬಾನೇ ಮುಂಗೋಪದ ಸ್ವಭಾವದವನಾಗಿರ್ತಾನೆ. ಹೀಗೆ ಒಂದು ದಿನ ಆ ಹಳ್ಳಿಯಲ್ಲಿ ವಾಸ ಮಾಡ್ತಾ ಇದ್ದಂತ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡ್ಬಿಡ್ತಾನೆ. ಇದರಿಂದ ಆತನಿಗೆ ಬ್ರಹ್ಮಹತ್ಯಾ ದೋಷ ಉಂಟಾಗತ್ತೆ. ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದಕ್ಕೋಸ್ಕರ ಆತನ ಅಂತ್ಯ ಸಂಸ್ಕಾರವನ್ನ ತಾನೇ ಮಾಡೋದಾಗಿ ಮುಂದಾಗ್ತಾನೆ. ಆದ್ರೆ ಹತನಾದ ವ್ಯಕ್ತಿಯ ಸಂಬಂಧಿಕರು ಅದಕ್ಕೆ ಅವಕಾಶ ಕೊಡೋದಿಲ್ಲ, ಅವನಿಗೆ ಅಂತ್ಯ ಸಂಸ್ಕಾರವನ್ನ ಮಾಡೋದಕ್ಕೆ ಬಿಡೋದಿಲ್ಲ. ಆಗ ಅವನು ಪಶ್ಚಾತ್ತಾಪ ಪಟ್ಟು ಇದರಿಂದ ಹೇಗೆ ಹೊರಗಡೆ ಬರೋದು, ನಾನು ಕೋಪದ ಭರದಲ್ಲಿ ತಪ್ಪು ಮಾಡ್ಬಿಟ್ಟಿದ್ದೀನಿ ಅಂತ ತುಂಬಾನೇ ಪಶ್ಚಾತ್ತಾಪ ಪಡ್ತಾನೆ. ಆದ್ರೂ ಕೂಡ ಅವನ ಸಂಬಂಧಿಕರು ಅದಕ್ಕೆ ಅವಕಾಶ ಕೊಡೋದಿಲ್ಲ, ಅವನ್ನ ಯಾವುದೇ ರೀತಿ ಸಹಾಯ ಮಾಡೋದಕ್ಕೂ ಕೂಡ ಬಿಡೋದಿಲ್ಲ. ಹೀಗೆ ಅವನು ಇದರೇ ಒಂದು ಕೊರಗಿನಲ್ಲಿ ಕೊರಗುತ್ತಾ ಒಂದು ಸಲ ಒಬ್ಬ ಋಷಿಯನ್ನ ಭೇಟಿ ಮಾಡ್ತಾನೆ. ಅವನು ಮಾಡಿದಂತ ತಪ್ಪನ್ನೆಲ್ಲ ಆ ಋಷಿಗಳ ಹತ್ರ ಹೇಳ್ಕೊತಾನೆ. ಈ ರೀತಿ ನನಗೆ ಬ್ರಹ್ಮಹತ್ಯೆ ದೋಷ ಬಂದ್ಬಿಟ್ಟಿದೆ, ನಾನೊಂದು ಕೊಲೆ ಮಾಡ್ಬಿಟ್ಟಿದ್ದೀನಿ, ಇದರಿಂದ ನಾನು ಹೇಗೆ ಹೊರಗಡೆ ಬರೋದು, ಇದನ್ನ ಯಾವ ರೀತಿ ನಾನು ಪರಿಹಾರ ಮಾಡ್ಕೊಳ್ಳೋದು ಅಂತ ಆ ಋಷಿ ಮುನಿಗಳ ಹತ್ರ ಕೇಳ್ಕೊಂಡಾಗ ಅವರು ಈ ಕಾಮಿಕಾ ಏಕಾದಶಿಯ ದಿನ ಕಟ್ಟುನಿಟ್ಟಾಗಿ ನೀನು ಉಪವಾಸ ವ್ರತವನ್ನ ಆಚರಣೆ ಮಾಡು, ಇದರ ಫಲವಾಗಿ ಈ ನಿನ್ನ ಬ್ರಹ್ಮಹತ್ಯೆಯ ದೋಷ ನಾಶವಾಗತ್ತೆ, ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಅದರಂತೆಯೇ ಆ ಗ್ರಾಮದ ಮುಖ್ಯಸ್ಥ ಕಾಮಿಕಾ ಏಕಾದಶಿಯ ದಿನ ಉಪವಾಸ ಇದ್ದು ವಿಷ್ಣುವನ್ನ ಆರಾಧನೆ ಮಾಡ್ತಾನೆ. ಇದರಿಂದ ಸಂತುಷ್ಟನಾದಂಥ ವಿಷ್ಣು ಆತನ ಪಾಪವನ್ನ ಪರಿಹಾರ ಮಾಡ್ತಾರೆ, ಬ್ರಹ್ಮಹತ್ಯೆ ದೋಷವನ್ನ ನಿವಾರಣೆ ಮಾಡ್ತಾರೆ. ಉಪವಾಸ ಇದ್ದು ಪೂಜೆ ಮಾಡೋದಷ್ಟೇ ಅಲ್ಲದೆ ಈ ರೀತಿಯ ಕತೆಗಳನ್ನ ಕೇಳೋದ್ರಿಂದನೂ ಕೂಡ ತಿಳಿದು ತಿಳಿಯದೆ ಮಾಡಿರುವಂಥ ಪಾಪಗಳು ನಿವಾರಣೆ ಆಗ್ಬಿಡತ್ತೆ. ಕೇಳಿದ್ರಲ್ಲ ಸ್ನೇಹಿತರೆ, ಬ್ರಹ್ಮಹತ್ಯೆ ದೋಷನೇ ನಿವಾರಣೆ ಆಗತ್ತೆ ಅಂದಮೇಲೆ ನಾವು ಮಾಡುವಂಥ ಸಣ್ಣ ಪುಟ್ಟ ತಪ್ಪುಗಳಿಗೆ ಕ್ಷಮೆ ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ತಪ್ಪದೇ ಈ ದಿನ ಉಪವಾಸವಿದ್ದು, ನಿಮ್ಮ ಶಕ್ತಿ ಅನುಸಾರ ಉಪವಾಸವಿದ್ದು ಸರಳವಾಗಿ ಈ ವ್ರತನ ಆಚರಣೆ ಮಾಡಿ. ತಿಳಿದು ತಿಳಿದೇ ಮಾಡಿರುವಂಥ ತಪ್ಪುಗಳು, ಪಾಪಕರ್ಮಗಳೆಲ್ಲ ಕೂಡ ನಿವಾರಣೆ ಆಗಲಿ. ಜೊತೆಗೆ ನಾವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯಗಳೆಲ್ಲ ಅಥವಾ ಶುರುವಾಗಿ ಅರ್ಧಕ್ಕೆ ನಿಂತಿರುವಂಥ ಕೆಲಸ ಕಾರ್ಯಗಳೆಲ್ಲ ಕೂಡ ಮತ್ತೆ ಪ್ರಾರಂಭ ಆಗಿ ನಿರ್ವಿಘ್ನವಾಗಿ ಯಾವುದೇ ಅಡೆತಡೆಗಳು ಕೂಡ ಇಲ್ಲದ ಹಾಗೆ ನಮ್ಮ ಕೆಲಸ ಕಾರ್ಯಗಳು ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಸರಳವಾಗಿ ಪ್ರತಿಯೊಬ್ಬರು ಕೂಡ ಈ ವ್ರತನ ಆಚರಣೆ ಮಾಡೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?